ಈ ಸಂದರ್ಭದಲ್ಲಿ ನಾನು ಕೆಲವೇ ಮಾತುಗಳನ್ನು ಆಡ್ತೇನೆ. ಅಸ್ಮಿತೆ ಮತ್ತು ಪೂರ್ವ-ಪಶ್ಚಿಮ ಅನುಸಂಧಾನ ಕೃತಿಗಳ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ BM Hiremath ಅವರೇ, ಈ ಎರಡೂ ಕೃತಿಗಳನ್ನು ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ಲೋಕಾರ್ಪಣೆ ಮಾಡಿದ ನನ್ನ ಹಿತೈಷಿಗಳಾದ ಡಾಕ್ಟರ್ ಶಶಿಧರ್ ನರೇಂದ್ರ ಅವರೇ, ಅಸ್ಮಿತೆಯ ಕುರಿತು ಪ್ರೀತಿಯಿಂದ ಮಾತನಾಡಿದ ಹಿರಿಯರಾದ ಶ್ರೀ ಮಹಂತಪ್ಪ ನಂದೂರವರೇ, ಈ ಎರಡು ಕೃತಿಗಳನ್ನು ಪ್ರಕಟಿಸಿರುವ ಬೆಂಗಳೂರಿನ ತೇಜಸ್ ಇಂಡಿಯಾ ಪಬ್ಲಿಕೇಶನ್ದ ಒಡೆಯರಾದ ಶ್ರೀ ತೇಜಸ್ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ಜನ ಹಿರಿಯರು ಮತ್ತು ನನ್ನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗವಹಿಸಿದ್ದೀರಿ. ಹಿರಿಯರಾದ BS Shirol ಅವರೇ, ಕೃಷ್ಣ ಕಟ್ಟಿ ಸರ್ ಅವರೇ, ಜಾಗೀರ್ದಾರ್ ಸರ್ ಅವರೇ, ಅರವಿಂದ್ ಕುಲಕರ್ಣಿ ಅವರೇ, ಪೊಲೀಸ್ ಪಾಟೀಲ್ ಅವರೇ, ಮುಕುಂದ್ ಲಮಾಣಿ ಅವರೇ, ನಮ್ಮ ಭಟ್ರು ಇದ್ದಾರೆ. NH Kallur ನನ್ನ ಸಹಪಾಠಿ, ಸಹೋದ್ಯೋಗಿ, ಶ್ಯಾಮಲ ರತ್ನಾಕರ್ ನನ್ನ ಸಹೋದರಿ, ಬಹಳ ಪ್ರೀತಿಯಿಂದ ನನ್ನನ್ನು ವಿಭಾಗಕ್ಕೆ ಕರೀತಕ್ಕಂಥ ಸಹೋದರಿ ಶ್ಯಾಮಲ ರತ್ನಾಕರ್ ಅವರಿದ್ದಾರೆ. ಮೃತ್ಯುಂಜಯ ಹಿರೇಮಠರಿದ್ದಾರೆ. ನನ್ನ ಸಂಶೋಧನಾ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದಿದ್ದಾರೆ. ಪ್ರಕಾಶ್ ಬಾಳಿಕಾಯಿ ಕಾಣ್ತಾ ಇಲ್ಲ. ಕರ್ನಾಟಕ ಕಾಲೇಜಿನಲ್ಲಿ ನನ್ನ ವಿದ್ಯಾರ್ಥಿ, ನನ್ನ ಸಂಶೋಧನಾ ವಿದ್ಯಾರ್ಥಿ, ಈಗ ನನ್ನ ಸಹೋದ್ಯೋಗಿ ಅಮರೇಶ್ ಇದ್ದಾನೆ. ಸುಮಂಗಲಾ ಪತ್ತಾರ್ ಬಾಗಲಕೋಟೆಯಿಂದ ಬಂದಿದ್ದಾಳೆ. ನನ್ನ ವಿದ್ಯಾರ್ಥಿನಿ, ಈಗ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಸಂಗಮೇಶ್ ಬಂದಿದ್ದಾನೆ. ವಿಠಲ್, ಪಂಢರಪುರದ ವಿಠಲ್ ಅವರು ಬಂದಿದ್ದಾರೆ. ಪ್ರವೀಣ್ ಇದ್ದಾರೆ. ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ. ಪ್ರಶಾಂತ್ ಬಂಡ್ರೆ ಬಹಳ ಮುತುವರ್ಜಿ ವಹಿಸಿ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರಕಾಶ್ ಬಾಳಿಕಾಯಿ ಕಳೆದ ಒಂದು 5-6 ವರ್ಷಗಳಿಂದ ನನಗೆ ಅನೇಕ ರೀತಿಯ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ವಿಜಯಲಕ್ಷ್ಮಿ ದಾನಗಡ್ಡಿ ಇಲ್ಲಿಗೆ ಬರಬೇಕಾಗಿತ್ತು. ನನ್ನ ಇನ್ನೊಬ್ಬ ಬಹಳ ಪ್ರೀತಿಯ ವಿದ್ಯಾರ್ಥಿನಿ, ಎಲ್ಲ ಕಾಲದಲ್ಲೂ ನನ್ನ ಜೊತೆಗೆ ಇದ್ದಂಥ ಬಹಳ ದಿಟ್ಟ ಧೀರ ಮಹಿಳೆ ಬರಬೇಕಾಗಿತ್ತು, ಇವತ್ತು ಬಂದಿಲ್ಲ.
ಅಸ್ಮಿತೆ ಕೃತಿಗೆ ಮುನ್ನುಡಿ ಬರೆದ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರನ್ನು ನಾನು ನೆನಪು ಮಾಡ್ಕೋಬೇಕು. ನನ್ನ ಹಿತೈಷಿಗಳು, ಹಿರಿಯರು, ನನ್ನ ಮೇಲೆ ಅಪಾರ ವಿಶ್ವಾಸ ಇಟ್ಟವರು. ಪೂರ್ವ-ಪಶ್ಚಿಮ ಅನುಸಂಧಾನ ಕೃತಿಗೆ ಮುನ್ನುಡಿ ಬರೆದವರು OL Nagabhushana ಸ್ವಾಮಿಗಳು. ಅಸ್ಮಿತೆ ಕೃತಿಗೆ ಬೆನ್ನುಡಿ ಬರೆದವರು ಬಸವರಾಜ್ ಕಲ್ಕುಡಿಯವರು. ಅವರು ಮೂರು ಜನರನ್ನು ನಾನು ನೆನಪು ಮಾಡಿಕೊಳ್ಬೇಕು. ಈ ಎಲ್ಲ ಲೇಖನಗಳು ಸಂಯುಕ್ತ ಕರ್ನಾಟಕದಲ್ಲಿ ಪ್ರಕಟ ಆದವು. ಹುಣಸವಾಡಿ ರಾಜನ್ ಅವರು ಸುಮಾರು 4 ವರ್ಷಗಳ ಹಿಂದೆ ನನ್ನನ್ನು ಸಂಪರ್ಕ ಮಾಡಿ ಕಲಬುರಗಿಗೆ ಬಂದು ನನ್ನೊಂದಿಗೆ ಮಾತಾಡಿ ಈ ಅಂಕಣ ಬರಿಬೇಕು ಅಂತ ನನ್ನನ್ನು ಕೇಳಿಕೊಂಡ್ರು. ಅವರೇ ಬತ್ತಳಿಕೆ ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನು ಕೊಟ್ಟರು. 3 ವರ್ಷಗಳ ಕಾಲ, ಹೆಚ್ಚು ಮಾತನಾಡೋದಿಲ್ಲ, 3 ವರ್ಷಗಳ ಕಾಲ ನಾನು ಅಂಕಣಗಳನ್ನು ಬರೆದೆ. ಒಂದು ವಾರವೂ ನಾನು ತಪ್ಪಿಸಲಿಲ್ಲ. 2 ವಾರ ಅವರೇ ನನ್ನ ಲೇಖನಗಳನ್ನು ಬಳಸಿಕೊಳ್ಳಲಿಲ್ಲ. ಒಂದು ಸಲ ಚುನಾವಣೆ ಆಗಿತ್ತು, ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ. ಅಲ್ಲಿ ಸ್ಪೇಸ್ ಇರದ ಕಾರಣಕ್ಕಾಗಿ ಅವರು ಬಳಸಿಕೊಳ್ಳಲಿಲ್ಲ. 3 ವರ್ಷ ಆದಮೇಲೆ ನಾನು ಒಂದೇ ಸರ್, 3 ವರ್ಷ ಬರೆದಿದ್ದೇನೆ. ಹೌದು, ಸಾಮಾನ್ಯವಾಗಿ ನಾವು 2 ವರ್ಷ ಮಾತ್ರ ಅವಕಾಶ ಕೊಡ್ತೇವೆ, ನಿಮ್ಮದು 3 ವರ್ಷ ಆಗಿದೆ, ಸರಿ ಇದೆ, ಏನು ನಿಮ್ಮ ವಿಚಾರ ಅಂದರು. ನಿಲ್ಲಿಸೋಣ ಸರ್, ಸ್ವಲ್ಪ ಗ್ಯಾಪ್ ತಗೊಳ್ಳೋಣ ಅಂತಂದೆ. ಆಗ್ಬೋದು ಅಂತಂದರು. ಸೊ 3 ವರ್ಷಗಳ ಕಾಲ ನಿರಂತರವಾಗಿ ನಾನು ಲೇಖನಗಳನ್ನು ಬರೆದೆ. 2021ರಿಂದ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಸಚಿವನಾಗಿ ನಾನು ಅಧಿಕಾರ ವಹಿಸಿದ ದಿನದಿಂದ ನನ್ನ ಜೀವನದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದ ಬದಲಾವಣೆ ಆಯಿತು. ಏನು ಬದಲಾವಣೆ ಆಯಿತು ಅಂದರೆ, ನನ್ನನ್ನು ಪ್ರೀತಿಸುವವರು, ಗೌರವಿಸುವವರು, ನನ್ನ ಜೊತೆಗಿರುವವರು ಎಲ್ಲರೂ ನನ್ನನ್ನು ಬಹಳ ಪ್ರಬಲವಾಗಿ ವಿರೋಧ ಮಾಡಲಿಕ್ಕೆ ಶುರು ಮಾಡಿದರು. ವಿಶ್ವವಿದ್ಯಾಲಯದಲ್ಲಿ ನನ್ನ ಜೊತೆ ಯಾರು ಇದ್ರು ಅಂದರೆ ಕೇವಲ ಕುಲಪತಿಗಳಿದ್ದರು, ಇನ್ಯಾರೂ ಇರಲಿಲ್ಲ. ಅದನ್ನೆಲ್ಲ ವಿವರಿಸಿ ಹೇಳಬೇಕಾದ ಅಗತ್ಯ ಇಲ್ಲ. ಅವು ನಾವು ತೆಗೆದುಕೊಂಡಂಥ ಕ್ರಮಗಳು ನನ್ನನ್ನು ಜನಪ್ರಿಯಗೊಳಿಸಲಿಲ್ಲ. They made me extremely unpopular in my university. ಆ ಅನ್ಪಾಪ್ಯುಲಾರಿಟಿಯನ್ನು ನಾನು ಎಂಜಾಯ್ ಮಾಡಿದೆ.
Honest.
ಅದೇ ಹೊತ್ತಿಗೆ ನಾನು ನನ್ನ ಒಬ್ಬ ಬರಹಗಾರನಾಗಿ, ಈ ದೇಶದ ಪ್ರಜೆಯಾಗಿ ನಾನು 2 ನಿರ್ಧಾರಗಳನ್ನು ತೆಗೆದುಕೊಂಡೆ. ಒಂದು, ನಾನು ದೇಶದ ಪರವಾಗಿ, ರಾಷ್ಟ್ರದ ಪರವಾಗಿ, ರಾಷ್ಟ್ರೀಯತೆಯ ಪರವಾಗಿ, ರಾಷ್ಟ್ರಭಕ್ತಿಯ ಪರವಾಗಿ ಬರಿಬೇಕು, ಮಾತನಾಡಬೇಕು ಮತ್ತು ಬದುಕಬೇಕು ಅಂತ. ಆವಾಗ ಕನ್ನಡ ನಾಡಿನ ಎಲ್ಲ ಬುದ್ಧಿಜೀವಿಗಳು ನನ್ನನ್ನು ಕೈಬಿಟ್ರು.
ಯಾವುದೇ ವಿಶ್ವವಿದ್ಯಾಲಯಕ್ಕೆ, ಈ ಕರ್ನಾಟಕದ ಯಾವ ವಿಶ್ವವಿದ್ಯಾಲಯವೂ ನನ್ನನ್ನು ಸಂಪರ್ಕ ಮಾಡೋದಿಲ್ಲ. ಕರ್ನಾಟಕ ಸರ್ಕಾರ ನನ್ನನ್ನು ಈಗ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಇಟ್ಬಿಟ್ಟಿದೆ. ಯಾವ ಅಕಾಡೆಮಿಗಳು, ಪರಿಷತ್ಗಳು ಯಾರೂ ನನ್ನನ್ನು ಸಂಪರ್ಕ ಮಾಡೋದಿಲ್ಲ. ನಾನು ಹೇಳಿಬಿಟ್ಟೆ, ನಾನು ಬುದ್ಧಿವಂತನಲ್ಲ, ನಾನು ಬುದ್ಧಿಜೀವಿ ಅಲ್ಲ. ಬುದ್ಧಿಜೀವಿ ಅಂದರೆ ಯಾರು ಅಂತಂದರೆ, ನೀನು ನಿನ್ನ ಧರ್ಮವನ್ನು ತಿರಸ್ಕಾರ ಮಾಡಬೇಕು, ತಿರಸ್ಕಾರ ಮಾಡಲೇಬೇಕು. ಕೃಷ್ಣನಿಗೆ ಕೆಟ್ಟದಾಗಿ ಬೈಬೇಕು, ರಾಮನಿಗೆ ಕೆಟ್ಟದಾಗಿ ಬೈಬೇಕು, ಸಂಸ್ಕೃತಿಯನ್ನು ಬೈಬೇಕು, ನಾಗರಿಕತೆಯನ್ನು ಬೈಬೇಕು, ನಾವೆಲ್ಲರೂ ದುಷ್ಟರು ಅಂತ ನಾವೇ ಅಂದ್ಕೋಬೇಕು. ನಾವು ಬರೀ ಕೆಟ್ಟ ಕೆಲಸವನ್ನು ಮಾಡಿದ್ದೇವೆ, ನೀಚ ಕೆಲಸವನ್ನು ಮಾಡಿದ್ದೇವೆ, ನಾವು ಏನು ಒಳ್ಳೆಯದನ್ನು ಮಾಡಿಲ್ಲ ಅಂತ ನಮಗೆ ನಾವೇ ಹೇಳ್ಕೋಬೇಕು. ನನಗೆ ಅನ್ನಿಸ್ತದು ಸರಿಯಾದ್ದಲ್ಲ. ನಮ್ಮಲ್ಲಿ ನಾವು ತಪ್ಪುಗಳನ್ನು ಮಾಡಿಲ್ಲ, ನಮ್ಮಲ್ಲಿ ಸಮಸ್ಯೆಗಳಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾವುದೇ ದೇಶ ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತದೆ. ದೇಶ ಮಾಡೋದಿಲ್ಲ, ಜನರು ಮಾಡ್ತಾರೆ. ಸೊ ನಮ್ಮ ತಪ್ಪುಗಳನ್ನು ನಾವು ದೇಶದ ಮೇಲೆ ಏಕೆ ಹೊರಿಸಬೇಕು ಅಂತಕ್ಕಂಥ ಒಂದು ವಿಚಾರಕ್ಕೆ ಬಂದೆ ನಾನು. ಆಮೇಲೆ ನಂದೂರವರು ಬಹಳ ಅದ್ಭುತವಾಗಿ ಮಾತನಾಡಿದರು. ಈ ಕೃತಿಗಳ ಬಗ್ಗೆ ಅನೇಕ ಮಾತುಗಳನ್ನು ಆಡಿದರು, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದರು, ವಾದ ವಿವಾದಗಳ ಬಗ್ಗೆ ಚರ್ಚೆ ಮಾಡಿದರು. ನರೇಂದ್ರ ಅವರು ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಅನೇಕ ಭಾವನೆಗಳನ್ನು, ಕಷ್ಟಗಳನ್ನು, ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಅವ್ರು ಹೇಳಿಬಿಟ್ರು. ಹೀಗಾಗಿ ನಾನು ಮಾತನಾಡಬೇಕಾದ ಅಗತ್ಯ ಇಲ್ಲ. 3 ವರ್ಷಗಳ, 2 ವರ್ಷಗಳ ಹಿಂದೆ ಒಬ್ಬರು ನನ್ನ ಹತ್ರ ಬಂದರು, ಸರ್ ನೀವು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಿ, ನಾಳೆ 15 ದಿವಸಗಳಲ್ಲಿ ನಿಮ್ಮನ್ನು ಒಂದು ವಿಶ್ವವಿದ್ಯಾಲಯದ ಕುಲಪತಿಯನ್ನಾಗಿ ಮಾಡ್ತೀನಿ ಅಂತ ಹೇಳಿದರು. ಇಲ್ಲ, ನನಗೇನು ಕುಲಪತಿ ಆಗಬೇಕಾದ ಅಗತ್ಯ ಇಲ್ಲ, because I was not born only to become a vice chancellor. Vice chancellor ನಮ್ಮ ಜನಾಂಗವನ್ನು, ನಮ್ಮ ದೇಶವನ್ನು, ನಮ್ಮ ಜನರನ್ನು, ನಮ್ಮ ವಿಶಾಲ ಅರ್ಥದಲ್ಲಿ ನಮ್ಮ ಧರ್ಮವನ್ನು ಬೈಯುವುದರ ಮೂಲಕ, ಟೀಕೆ ಮಾಡುವುದರ ಮೂಲಕ, ವ್ಯಂಗ್ಯ ಮಾಡುವುದರ ಮೂಲಕ ನೀವು ನನ್ನನ್ನು ಕುಲಪತಿಯನ್ನಾಗಿ ಮಾಡ್ತೀರಿ ಅಂತಂದರೆ ನಾನು ಯಾವ ರೀತಿಯ ಕುಲಪತಿ, ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಿದೆ. ಸೊ ನಾನು ಕುಲಪತಿ ಆಗುವುದೇ ನನ್ನ ಉದ್ದೇಶ ಅಲ್ಲ. ಕುಲಪತಿ ಆದ್ರೇ ನನ್ನ ಜೀವನ ಸಾರ್ಥಕ ಅಂತ ನಾನು ಅಂದ್ಕೊಂಡಿಲ್ಲ. ಹೀಗಾಗಿ ನಾನು ನನ್ನ ಅಭಿಪ್ರಾಯಗಳನ್ನು, ನನ್ನ ಮಾತುಗಳನ್ನು ನಾನು ಸಾಧ್ಯವಿರುವಷ್ಟು ನೇರವಾಗಿ ಹೇಳ್ತಾ ಮಾಡ್ತಾ ಬಂದಿದ್ದೇನೆ. ನಾನು ಕನ್ನಡವನ್ನು ಪ್ರೀತಿಸ್ತೇನೆ, ಹಿಂದಿಯನ್ನು ಪ್ರೀತಿಸ್ತೇನೆ. ಹಿಂದಿಯನ್ನು ಯಾವ ಕಾರಣಕ್ಕಾಗಿ ನಾನು ತಿರಸ್ಕಾರ ಮಾಡೋದಿಲ್ಲ. There is no politics in it. ನಾನು ಕನ್ನಡವನ್ನು ಪ್ರೀತಿಸ್ತೇನೆ, ಸಂಸ್ಕೃತವನ್ನು ಪ್ರೀತಿಸ್ತೇನೆ. ಅನೇಕ ಜನರಿಗೆ ಗೊತ್ತಿಲ್ಲ, ಸಂಸ್ಕೃತ ರಾಷ್ಟ್ರ ಭಾಷೆ ಆಗಬೇಕು ಅಂತ ಹೇಳಿದವರು ಡಾಕ್ಟರ್ BR Ambedkar ಅವರು.
ಡಾಕ್ಟರ್ BR Ambedkar ಅವರು ಹಿಂದಿ ರಾಷ್ಟ್ರೀಯ ಭಾಷೆಯನ್ನು, ರಾಷ್ಟ್ರ ಭಾಷೆಯನ್ನು ಮಾಡಬೇಡಿ, ಬಿಟ್ಬಿಡಿ, ಸಂಸ್ಕೃತವನ್ನು ಮಾಡಿ, ಅದು ಭಾರತೀಯ ಭಾಷೆ. ಕನ್ನಡವನ್ನು ಮಾಡಿ, ಹಿಂದಿ, ತೆಲುಗು ಮಾಡಿ, ತಮಿಳು ಮಾಡಿ, ಯಾವುದಾದ್ರೂ ಒಂದು ಭಾಷೆ ಬೇಕಲ್ಲ ಅನ್ನೋದು ನನ್ನ ವಾದವಾಗಿತ್ತು. ಇಂಗ್ಲೀಷನ್ನು ನಾವು ಪ್ರೀತಿ ಮಾಡ್ತೇವೆ, ಆಗಲೇ ಹೇಳಿದ್ರಲ್ಲ, ಮೊಬೈಲ್ ಚಾರ್ಜ್ ಇಡಿ ಅಂತ ಇದನ್ನು ಕನ್ನಡದಲ್ಲಿ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ನಾವು ಕನ್ನಡವನ್ನು ಮಾತಾಡ್ತಾನೇ ಇಲ್ಲ. ನಮ್ಮ ಅಪ್ಪ ಅವ್ವ ನಾವು ಎಂದೋ ಕಳ್ಕೊಂಡು ಬಿಟ್ಟಿದ್ದೇವೆ. ಈ ಬರೇ ಮಮ್ಮಿ ಡ್ಯಾಡಿ, ನೋ ಅಪ್ಪ ಅವ್ವ, we have lost ಅಪ್ಪ ಅವ್ವ. ಸೊ ಕನ್ನಡವನ್ನು ಮಾತಾಡ್ತಾ ಇಲ್ಲ ನಾವು, ನಾವು ಇಂಗ್ಲೀಷನ್ನು ಮಾತಾಡ್ತಾ ಇದ್ದೇವೆ. ಹೀಗಾಗಿ ಇದು ದ್ವಿಭಾಷಾ ಸೂತ್ರ ಅಲ್ಲ, ಇದು ಏಕಭಾಷಾ ಸೂತ್ರ. ಕನ್ನಡವೇ ಇಲ್ಲ, ಕೇವಲ ಇಂಗ್ಲೀಷ್. ಹೀಗಾಗಿ ನಾವು ಹಿಂದಿಯನ್ನು ಕಲಿಬೇಕು. ಹಿಂದಿ ನಮ್ಮ ಭಾರತೀಯ ಒಂದು ಭಾಷೆ. ಒಂದೇ ಅಥವಾ ಎರಡು ಮಾತನ್ನು ಹೇಳ್ತೇನೆ. ಒಂದೇನೆಂದರೆ, ಕಲಬುರಗಿಯ ಒಂದು ಕಾರ್ಯಕ್ರಮದಲ್ಲಿ ನಾನೇನು ಹೇಳಿದೆ, ಭಗವದ್ಗೀತೆಯನ್ನು, ಭಾರತದ ಸಂವಿಧಾನವನ್ನು ನಾವು ಒಂದೇ ತಕ್ಕಡಿಯಲ್ಲಿಟ್ಟು ನೋಡಬೇಕು ಅಂತ ನಾನು ಹೇಳಿದೆ. ನಾನು ಮಾತನಾಡುವಾಗ ಒಂದು ಪ್ರತಿಭಟನೆ ಶುರುವಾಯಿತು. ಕೆಳಗಡೆ ಹೋದ್ಮೇಲೆ ಒಂದು 45 ಜನ ನನ್ನೆಲ್ಲ ಸುತ್ತುವರೆದು ಅವರು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದರು, ಜಸ್ಟಿಫೈ ಮಾಡಿರಿ ನೀವು ಅಂತೇಳಿ. ನಾನು ಹೇಳಿದೆ, ಭಗವದ್ಗೀತೆಯನ್ನು ಮತ್ತು ಸಂವಿಧಾನವನ್ನು ಅಕ್ಕಪಕ್ಕದಲ್ಲಿಟ್ಟು ನೋಡಬಾರ್ದು ಅನ್ನೋದಕ್ಕೆ ನೀವು ಸಮರ್ಥನೆಯನ್ನು ಕೊಡಿ ಅಂತ ನಾನು ಹೇಳಿದೆ. ನಿಮ್ಮ ಜಸ್ಟಿಫಿಕೇಶನ್ ಏನು? ಸಂವಿಧಾನ ನಮ್ಮದೇ, ಸಂವಿಧಾನ ನಮ್ಮದೇ, ಭಗವದ್ಗೀತೆ ನಮ್ದಲ್ಲ, ಒಂದು ಪ್ರಶ್ನೆ. ಸೊ ನಮ್ಮ ಸಮಸ್ಯೆ ಏನಾಗಿದೆ ಅಂತಂದರೆ, ಸಂವಿಧಾನವೇ ಬೇರೆ, ಭಗವದ್ಗೀತೆ ಬೇರೆ ಅಲ್ಲ. ಸಂವಿಧಾನದಲ್ಲೂ ಭಗವದ್ಗೀತೆ ಇದೆ, ಭಗವದ್ಗೀತೆಯಲ್ಲೂ ಸಂವಿಧಾನವಿದೆ, ವಚನಗಳಲ್ಲೂ ಸಂವಿಧಾನವಿದೆ. ಈ ಮಾತನ್ನು ನಾನು ಹೇಳಿದೆ. ಆಮೇಲೆ ಇನ್ನೊಂದು, OL Nagabhushana ಸ್ವಾಮಿಗಳು ನನಗೆ ಫೋನ್ ಮಾಡಿ ಮಾತನಾಡಿದರು, ನೀವು ನಿಮ್ಮ ಪುಸ್ತಕವನ್ನು ಅಂಬೇಡ್ಕರ್ ಮತ್ತು ಸಾವರ್ಕರ್ ಅವರಿಗೆ ಅರ್ಪಣೆ ಮಾಡಿದ್ದೀರಿ, ಇದರಿಂದ ದೊಡ್ಡ ಮಟ್ಟದ ವಿರೋಧ ಬರ್ತೈತಿ ನಿಮಗೆ, ಒಂದು ಕೆಲಸ ಮಾಡಿ, ನೀವು ಅಂಬೇಡ್ಕರ್ಗಾದರೂ ನೀವು ಅರ್ಪಣೆ ಮಾಡಿ, ಸಾವರ್ಕರ್ ಅವ್ರಿಗಾದರೂ ಮಾಡಿ. ಸಾವರ್ಕರ್ ಬಗ್ಗೆ ನನಗೆ ತಕರಾರಿಲ್ಲ, ಅವರಿಬ್ಬರನ್ನ ಜೋಡಿಸಿದ್ರೆ ಅನೇಕ ಜನರಿಗೆ ಹಿಡಿಸೋದಿಲ್ಲ ಅಂತಂದರು. ಸರ್, ನಾನು ಜೋಡಿಸುವ ಕೆಲಸವನ್ನು ಮಾಡ್ತೇನೆ, ಕೂಡಿಸುವ ಕೆಲಸವನ್ನು ಮಾಡ್ತೇನೆ, ನಾವೆಲ್ಲರೂ ಕೂಡಬೇಕು.
ಹೌದು, ಸಾವರ್ಕರ್ ಭಾರತದವರು ಮತ್ತು ರಾಷ್ಟ್ರಪ್ರೇಮಿಗಳು, ರಾಷ್ಟ್ರಭಕ್ತ. ಅಂಬೇಡ್ಕರ್ ಯಾರು? ಅವರು ಭಾರತೀಯರು, ರಾಷ್ಟ್ರಪ್ರೇಮಿ, ರಾಷ್ಟ್ರಭಕ್ತ. ಅವರಿಬ್ಬರ ನಡುವೆ ಇರದೇ ಇರುವ ವೈಷಮ್ಯವನ್ನು ನಾವ್ಯಾಕೆ ಸೃಷ್ಟಿ ಮಾಡಬೇಕು? ಅವರಿಬ್ಬರ ನಡುವೆ ಬಹಳ ಆತ್ಮೀಯವಾದಂಥ ಒಂದು ಸಂಬಂಧ ಇತ್ತು. ಒಟ್ಟಾರೆ ನಾನು ಹೇಳೋದಿಷ್ಟೇ, ಅತ್ಯಂತ ಕಷ್ಟದ ದಿನಗಳಲ್ಲಿ ನಾವೆಲ್ಲ ಇದ್ದೇವೆ. ಮೇಲ್ನೋಟಕ್ಕೆ ಭಾರತ ಬಹಳ ಚೆನ್ನಾಗಿದೆ, ಬಹಳ ಸ್ಟ್ರಾಂಗ್ ಆಗ್ತಾಯಿದೆ ಅಂತ ನಮಗೆಲ್ಲ ಅನ್ನಿಸ್ತದೆ. ಆದರೆ ಒಳಗಡೆ ಭಾರತದ ವಿರುದ್ಧ ಅನೇಕ ರೀತಿಯ ದಾಳಿಗಳು ನಡೆದಿವೆ. ಪಾಕಿಸ್ತಾನದವರು ನಮಗೇನು ಮಾಡೋದಿಲ್ಲ, ಬಾಂಗ್ಲಾದೇಶೀಯ ಜನರು ನಮ್ಮನ್ನೇನು ಮಾಡೋದಿಲ್ಲ, ಚೀನಾದವರು ಏನು ಮಾಡೋದಿಲ್ಲ, ಅಮೇರಿಕದವರು ಏನು ಮಾಡೋದಿಲ್ಲ. ನಮ್ಮವರೇ ನಮಗೆ ದೊಡ್ಡ ಮಟ್ಟದ ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆಗಳಿವೆ. ಈ ದೇಶದ ಚರಿತ್ರೆಯನ್ನು ನೀವು ಓದಿದರೆ ಅನೇಕ ನಿರ್ಣಾಯಕ ಸಮಯಗಳಲ್ಲಿ ನಮ್ಮವರೇ ನಮ್ಮನ್ನು ಸೋಲಿಸಿದ್ದಾರೆ, ನಮ್ಮವರೇ ನಮ್ಮ ವಿರುದ್ಧ ಕೆಲಸ ಮಾಡಿದ್ದಾರೆ. ದೇಶವನ್ನು ಒಡೆಯುವ ಶಕ್ತಿಗಳು ದೇಶದಲ್ಲಿಯೇ ಇವೆ ಹೊರತು ಪಾಕಿಸ್ತಾನದಲ್ಲಿ ಇಲ್ಲ. ಮತ್ತು ಪಾಕಿಸ್ತಾನ 10 ದಿನಗಳಲ್ಲಿ ನೋಡ್ರಿ, ಪಾಕಿಸ್ತಾನ ಏನಾದರೂ ಮಾತನಾಡ್ತಾ ಇದ್ದೇನಾ? ಪಾಕಿಸ್ತಾನ ಮಾತಾಡ್ತಾನೆ ಈಗ, ಭಾರತದ ವಿರುದ್ಧ ಮಾತಾಡ್ತಾ ಇಲ್ಲ. ಕೇವಲ 10 ದಿನಗಳಲ್ಲಿ ಭಾರತ ಸರ್ಕಾರಕ್ಕೆ ಪಾಕಿಸ್ತಾನವನ್ನು ಸೈಲೆಂಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಆದರೆ ಭಾರತದಲ್ಲಿರ್ತಕ್ಕಂಥ ಪಾಕಿಸ್ತಾನಿಗಳಿಗೆ ಸೈಲೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಿದೆಯೇನು? ಹಾಗಂದಾಗ ನಾನು ಮುಸ್ಲಿಮರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತೀನಿ ತಿಳ್ಕೊಳ್ಬಾರ್ದು. ಎಲ್ಲ ಸಮುದಾಯಗಳಲ್ಲೂ ಇಂಥವರಿದ್ದಾರೆ, ಹೆಚ್ಚು ಜನ ಹಿಂದೂಗಳಲ್ಲೇ ಇದ್ದಾರೆ. ಸೊ ನಾವು ಹಿಂದೂ ರಾಷ್ಟ್ರ, ಸನಾತನ ಧರ್ಮ ಅನ್ನುವಾಗ ಈ ಎಲ್ಲ ಕಲ್ಪನೆ ನಮಗೆ ಇದೆ. ಸೊ ಹೀಗಾಗಿ ನಮಗೆ ಇರುವ ಆಯ್ಕೆ ಎರಡೇ, ಒಂದು ದೇಶವನ್ನು ಪ್ರೀತಿಸೋದು ಅಥವಾ ದೇಶವನ್ನು ಕಳೆದುಕೊಳ್ಳುವುದು, ಒಗ್ಗಟ್ಟಾಗಿರುವುದು, ದೇಶವನ್ನು ಸದೃಢಗೊಳಿಸುವುದು. ನಮ್ಮ ಎಲ್ಲ ಜಾತಿಗಳನ್ನು ಅಥವಾ ಈ ಒಡಕುಗಳೇನಿದಾವಲ್ಲ, ಜಾತಿಯ ಹೆಸರಿನಲ್ಲಿ, ಸಮುದಾಯದ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ, ಪ್ರದೇಶದ ಹೆಸರಿನಲ್ಲಿ, ಉತ್ತರ ಭಾರತ, ದಕ್ಷಿಣ ಭಾರತ, ಇಲ್ಲಿ ಎರಡು ಭಾರತದವ. ಇಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಎಷ್ಟು ಒಡೆಯೋದು ಹಾಗೆ. ಆರ್ಯ ಮತ್ತು Dravida, very very dangerous narrative. Hindi versus Kannada ಯಾಕಾಗಬೇಕು? ಹಿಂದಿ ವರ್ಸಸ್ ಕನ್ನಡ ಆಗ್ಲಿಕ್ಕೆ ಸಾಧ್ಯ ಇದೆಯಲ್ಲ? ನಾನು ಸಂಸ್ಕೃತ ಭಾಷೆ ಬಗ್ಗೆ ನನ್ನ ಲೇಖನ ಬರೆದಾಗ ನನ್ನ 3 ಜನ ಹಳೆಯ ವಿದ್ಯಾರ್ಥಿಗಳು ಫೇಸ್ಬುಕ್ಕಿನಲ್ಲಿ ಆ ಲೇಖನವನ್ನು ಖಂಡಿಸಿ ಉದ್ದುದ್ದುದ್ದೆಲ್ಲ ಬರೆದು ಹಾಕಿಬಿಟ್ರು. ನನ್ನ ವಿದ್ಯಾರ್ಥಿಗಳೇ ಇದ್ರು ಅವರು.
ಓದಿದೆ, ಖುಷಿ ಆಯಿತು, ಭಾಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದೀರಿ ಅಂತ ಹೇಳಿದೆ ನಾನು ಅವರಿಗೆ. ಆಮೇಲೆ ನಾಡಿನುದ್ದಕ್ಕೂ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಸೊ ಈ ಲೇಖನಗಳ ಬರಹದ ಉದ್ದಕ್ಕೂ ನಾನು ಬಹಳ ತೀವ್ರ ಸ್ವರೂಪದ ಪ್ರತಿರೋಧವನ್ನು, ಪ್ರತಿಭಟನೆಯನ್ನು ಎದುರಿಸಿದ್ದೇನೆ. ಭಾಳ ಸಂತೋಷ ಆಗಿದೆ ನನಗೆ. ನನ್ನ ದಾರಿಯಲ್ಲಿ ನಾನು ಇದ್ದೇನೆ. ಇಷ್ಟು ಮಾತುಗಳು ಈ ಸಂದರ್ಭದಲ್ಲಿ ಸಾಕು. ನನ್ನ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲ ಹೇಳ್ತಾ ಇರ್ತಾರೆ, ಸರ್ ನೀವು ನಿಮ್ಮ ಬರಹ ನಮಗೆ ಇಷ್ಟ ಆಗಿದೆ, ನಿಮ್ಮ ಅಭಿಪ್ರಾಯ ನನಗೆ ಇಷ್ಟ ಆಗಿದೆ ಅಂತ. ನನ್ನ ವಿದ್ಯಾರ್ಥಿಗಳು ನನ್ನನ್ನು ಒಪ್ಪಿಕೊಂಡಿದ್ದಾರೆ, ಹೀಗಾಗಿ ನನಗೆ ಬಹಳ ಸಂತೋಷ ಆಗಿದೆ. ಇಂದು ಬೇಂದ್ರೆ ಭವನದಲ್ಲಿ ನೀವೆಲ್ಲರೂ ಪ್ರೀತಿಯಿಂದ ನನ್ನ ಹುಟ್ಟಹಬ್ಬವನ್ನು ಆಚರಣೆ ಮಾಡಿದಿರಿ, ನಿಮಗೆ ಧನ್ಯವಾದಗಳು, ಕೃತಜ್ಞತೆಗಳು. ಕೀರ್ತಿನಾಥ್ ಕುರ್ತಕೋಟಿಯವರು ನನಗೆ ನೆನಪಾಗ್ತಾರೆ, ಅವರು ನನ್ನ ಆತ್ಮ. ಜಿ.ಬಿ. ಸಜ್ಜನರು ನೆನಪಾಗ್ತಾರೆ, ಅವರು ನನ್ನ ದೇಹ. ಇಬ್ಬರು ನನ್ನ ಗುರುಗಳು. ಜಿ.ಬಿ. ಸಜ್ಜನರು ನನಗೆ ಈ ಲೇಖಕನ ದೇಹವನ್ನು ಕೊಟ್ಟರು, ಕೀರ್ತಿನಾಥ್ ಕುರ್ತಕೋಟಿಯವರು ಅದರಲ್ಲಿ ನನಗೆ ಆತ್ಮವನ್ನು ಕೊಟ್ಟರು. ಈ ದೇಶದ ಬಗ್ಗೆ, ಜನರ ಬಗ್ಗೆ, ಎಲ್ಲ ಹಿರಿಯರ ಬಗ್ಗೆ, ನಿಮ್ಮೆಲ್ಲರ ಬಗ್ಗೆ ನನಗೆ ಗೌರವ ಇದೆ. ಯಾಕೆಂದರೆ ನಿಮ್ಮಲ್ಲಿ ಯಾವ ಭೇದವೂ ನನಗೆ ಕಾಣುತ್ತಿಲ್ಲ. ನೀವೆಲ್ಲರೂ ಈ ದೇಶದ ಪ್ರಜೆಗಳು, ಈ ನಾಡಿನ ಪ್ರಜೆಗಳು. ಹೀಗಾಗಿ ನಿಮ್ಮನ್ನು ನಾನು ಗೌರವಿಸುತ್ತೇನೆ. ಈ ಜನ್ಮದಲ್ಲಿ ನಾನು ಕೇವಲ ಭಾರತೀಯರನ್ನು ಪ್ರೀತಿಸ್ತೇನೆ, ವಿಶ್ವವನ್ನು ಪ್ರೀತಿಸ್ತೇನೆ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ಮೊದಲಿಗೆ 140 ಕೋಟಿ ಜನರನ್ನು ಪ್ರೀತಿಸಿದ ಮೇಲೆ ಆ ಪ್ರೀತಿ ಉಳಿತು ಅಂದರೆ ಬೇರೆಯವ್ರನ್ನ ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಇದೆ. ಇಷ್ಟು ಮಾತುಗಳು ಈ ಸಂದರ್ಭದಲ್ಲಿ ಸಾಕು. ಎಲ್ಲರಿಗೂ ನಮಸ್ಕಾರ.